ಅಖಿಲ ಭಾರತ ವೀರಶೈವ ಮಹಾಸಭಾದ ಚುನಾವಣೆ ಇಂದು KR ಪೇಟೆಯಲ್ಲಿ ನಡೆಯಿತು. ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುವ ಆನಂದ್ ಎಸ್ ರವರು ಪ್ರತಿ ಹಳ್ಳಿಗಳಿಗೆ ಭೇಟಿ ನೀಡಿ ವೀರಶೈವ ಮುಖಂಡರನ್ನು ಭೇಟಿ ಮಾಡಿ ಮತಯಾಚನೆ ಮಾಡಿದರು. ನಂತರ ಮಾತನಾಡಿದ ಆನಂದ್ ರವರು, ಪಾಂಡವಪುರ ತಾಲೂಕಿನ ತಾಳಶಾಸನ ಗ್ರಾಮದ ಒಂದು ಬಡ ಕುಟುಂಬದಿಂದ ಬಂದು ಈವಾಗ ಒಬ್ಬ ಉದ್ಯಮಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನಾನು ನನ್ನ ಸಮುದಾಯದ ಸಮಸ್ಯೆಗಳನ್ನು ಹತ್ತಿರದಿಂದ ನೋಡಿದ್ದೀನಿ. ಇಂದು ಈ ಚುನಾವಣೆಯಲ್ಲಿ ಗೆದ್ದು ನಮ್ಮ ಸಮುದಾಯದ ಏಳಿಗೆಗೆ ಕೆಲಸ ಮಾಡುತ್ತೇನೆ. ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಬಸವ ಭವನಗಳು ನಿರ್ಮಿಸಲು ಹಂಬಲ ನನಗಿದೆ. ಜೊತೆಗೆ ಬಸವಣ್ಣನವರ ಪುತ್ಥಳಿ ನಿರ್ಮಿಸಲು ಸಹ ಹೋರಾಟ ಮಾಡುತ್ತೇನೆ ಎಂದು ತಿಳಿಸಿದರು. ಜಿಲ್ಲೆಯ ವೀರಶೈವ ಬಾಂಧವರು ನನಗೆ ಮತಗಳನ್ನು ನೀಡುವ ಮೂಲಕ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಲು ನನಗೆ ಸಹಕರಿಸಬೇಕು ಎಂದು ಮನವಿ ಮಾಡಿದರು.
ನಡೆದಾಡುವ ದೇವರು ಶಿವಕುಮಾರ ಸ್ವಾಮೀಜಿ ಕಿ. ಎಲ್ಲ ಇಡೀ ಜಗದ್ಗುರುಗಳಾಗಿ ನಮ್ಮ ರಾಜ್ಯಾದ್ಯಂತ ರಾಷ್ಟ್ರದಾದ್ಯಂತ ಹೆಸರು ಮಾಡಿರುವಂತಹ ಶಿವಕುಮಾರ ಸ್ವಾಮೀಜಿಗೆ.
ಅಣ್ಣ ಹಿಂಗೆ ಹಿಂಗೆ
ಅಲ್ಲೇ ಮನೆ ಕಿವು ಮುಗಿಸ್ಕೊಳಕ್ ಇಲ್ಲ ನಾಲ್ಕೈದು ಮನೆ ಕಿವು ಮುಗಿಸ್ಕೊಳಕ್
ಬರೋಣ ಆ ಕಡೆ
ನೆಕ್ಸ್ಟ್ ನೆಕ್ಸ್ಟ್ ಇಲ್ಲ, ಅಲ್ಲಿ ಬಿ ಎ ಗುಳಪ್ಪನ ಊರಿಗೆ ಹೋಗೋಣ ಕಣ, ಅವ್ನು ಬಂದ್ರೆ ಅವನೇ ಫೋನ್ ಮಾಡ್ತಾನೆ.
ಹೋಗಿ ನೀವು ಮಾತಾಡ್ಸೋರಿಗೆ ನಿಧಾನ.
ಅಲ್ಲಿ ಬಂದಿಲ್ಲ. ಏ ಶೇಖರಣ್ ಇಲ್ಲೇ ಅವ್ರೆ ಸರ್.
ಇಂದು ನಮ್ಮ ತಂಡ, ಜಿಲ್ಲಾ ತಂಡ ಹಾಗೂ ತಾಲೂಕು KR ಪೇಟೆ ತಾಲೂಕು ತಂಡ ಎರಡೂವೆ ಇವು ಗೋವಿಂದಹಳ್ಳಿ ಗ್ರಾಮಕ್ಕೆ ಮತಯಾಚನೆಗೆ ಆಗಮಿಸಿದ್ದೇವೆ. ಜೊತೆಗೆ ಜೈಪುರ, ಕೆಂಪಿಕೊಪ್ಪಲು ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ನಾವು ಮತ ಬೇಟೆಗೆ ಬಂದಿದ್ದೇವೆ. ನಿಮ್ಮೂರಲ್ಲಿ ಮತ ಭಿಕ್ಷೆಗೆ ಬಂದಿದ್ದೀವಿ. ಕೊಪ್ಪಲು, ಗೋವಿಂದಹಳ್ಳಿ ಕೊಪ್ಪಲು ನಾಲ್ಕು ಗ್ರಾಮಗಳಲ್ಲೂ ಮತಯಾಚನೆಗೆ ಬಂದಿದ್ದೇವೆ. ದಯಮಾಡಿ ನಾವೆಲ್ಲ ಮುಖಂಡರುಗಳು, ಗ್ರಾಮಸ್ಥರುಗಳು ನಮ್ಮ ಜೊತೆ ಸಹಕಾರ ಕೊಟ್ಟು ಮತಯಾಚನೆಗೆ ನಮ್ಮ ಜೊತೆ ಇದ್ದು ಸಹಕರಿಸಬೇಕು. ಮತ್ತು ನಾಲ್ಕು ಊರಿನ ಕೆಂಪಿಕೊಪ್ಪಲು, ಜೈಪುರ, ಗೋವಿಂದಹಳ್ಳಿ ಕೊಪ್ಪಲು, ಗೋವಿಂದಹಳ್ಳಿ ಎಲ್ಲ ಗ್ರಾಮಸ್ಥರು, ಮುಖಂಡರುಗಳು, ಮತದಾರರು ನಮಗೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಮುಂದೆ ನಾವು ಮಾಡಬೇಕಾದ ಸೇವೆನ ಮಾಡೋಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿ. ಇದರಲ್ಲಿ ಓಟ್ ಇರ್ತದೆ. ಇದರಲ್ಲಿ ಇಪ್ಪತ್ತೊಂದು ಓಟು, ಒಟ್ಟು ನಲವತ್ತೇಳು ಓಟ್ ಕೊಡ್ಬೋದು ನೀವು. ಇದು ಜಿಲ್ಲೆಗೆ, ಇದು ತಾಲೂಕೆ. ಇವರು ಲಾಯರ್ ಧನಂಜಯ ಅಂತ ನಮ್ಮ ತಾಳಶಾಸನ ಆನಂದ್ ಅಂತ ಜಿಲ್ಲೆಗೆ ನಿಂತಿದ್ದೀರಿ, ಅವ್ರು ತಾಲೂಕು ನಿಂತವ್ರೆ. ದಯಮಾಡಿ ತಗೊಳ್ಳಿ, ಎರಡೂ ತಂಡಕ್ಕೆ ವೋಟ್ ಮಾಡಿಸ್ಬೇಕು.
ಆಮೇಲೆ ಆಮೇಲೆ ಓಟ್ ಹಾಕ್ಬೇಕಾದ್ರೆ ಫೋಟೋ ಇರ್ತದೆ, ಫೋಟೋ ಮತ್ತೆ ಕ್ರಮ ಸಂಖ್ಯೆ ಇರ್ತದೆ, ನೋಡ್ಕೊಂಡು ಇದಾಗ ಆಮೇಲೆ ಕಾರ್ಡ್ ಕೊಡ್ತೀವಿ, ನೋಡ್ಕೊಂಡು ಹಾಕ್ಬೋದು, ತೊಂದರೆ ಇಲ್ಲ, ಕನ್ಫ್ಯೂಷನ್ ಏನಾಗಲ್ಲ.
ದಯಮಾಡಿ ಎಲ್ಲ ನೋಡ್ಕೊಂಡು ಮಾಡ್ತಾರೆ, ಎಲ್ಲ ಕಾರ್ಡ್
ನೋಡ್ಬೇಕಾರೆ ಆಧಾರ್ ಕಾರ್ಡ್ ತಗೊಂಬನ್ನಿ.
ತಂಗಿ ಮಕ್ಕಳ ಚೆನ್ನಾಗಿ ಓದಿ.
ದಯಮಾಡಿ ವೋಟ್ ಮಾಡಿಸಿ.
ಸರಿ ಆಯ್ತದೆ.
ಇರ್ಲಿ ಇರ್ಲಿ ಬಿಡಿ, ಇರು.
ನಮ್ದು ಯಾವ ತರ ಅವ್ರಿಗೊಂದು ಆಧಾರ ಮಾಡಲ್ಲ.
ಹಾ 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 ಮಾಡ್ತಾರೆ ಮಾಡ್ತಾರೆ.
ಹಾ ಮಾಡಿ ಮಗ
ನಮ್ಗೇನು ಆಧಾರ ನೀವು ಕೊಡ್ಲಿಲ್ಲ, ನೀವು ಮಾಡಕ್ಕೆ ನಮ್ಗೆ.
ಆಯ್ತು ಆಯ್ತು
ಇದು ಜೆಡ್ ಪಿ ಟಿ ಪಿ ಅಲ್ಲಕತ್ತೆ ಸಾಕತಿಗೆ ತಗ
ಆಯ್ತು. ನಮ್ಮ ಸಂಘದ್ದು ನಮ್ಮ ಸಮಾಜದ
ನಾವು ಲಿಂಗಾಯತರದ್ದು.
ತಗೋ.
ವೋಟ್ ಮಾಡಿ. ಆಯ್ತು, ವೋಟ್ ಮಾಡಿ.
ಅದಕ್ಕೆ ವೋಟ್
ಬಾಲಾಜಿ
ಹಾ, ವೋಟ್ ಮಾಡಿ.
ಮಾಡಕ್
ಮಾಡುವ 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 ಸುಂದರ ಸುಂದರ
ಏನು
ನಮ್ಗೇನು ಆಧಾರನೇ ಕೊಟ್ಟಿಲ್ವಲ್ಲ ನೀವು.
ನಿಮ್ ನಿಮ್ ನಿಮ್ಮ ಸೈಡ್ ಬಿಡಿ ಸರ್, ದಯಮಾಡಿ ಮಾತಾಡಿ ಸುಮ್ಮನೆ.
ದಯಮಾಡಿ ನಮ್ಮ ತಾಲೂಕು ಕಮಿಟಿಗೆ ಜಿಲ್ಲಾ ಕಮಿಟಿಗೆ ಎರಡಕ್ಕೂ ವೋಟ್ ಮಾಡಿ ಆಶೀರ್ವಾದ ಮಾಡಿ, ಒಳ್ಳೆ ಕೆಲಸ ಮಾಡ್ತೀವಿ.
ಅಮ್ಮ, ಈ ತಾಲೂಕ್ ಕಮಿಟಿಲಿ ಇಪ್ಪತ್ತಾರು ಓಟು ಅಮ್ಮ, ಜಿಲ್ಲೆಗೆ ಇಪ್ಪತ್ತು ಓಟು, ಒಟ್ಟು ನೀವು ನಲವತ್ತಾರು ಓಟ್ ಹಾಕ್ಬೋದು.
ಹಾ
ದಯಮಾಡಿ ನಮ್ಮ ಎರಡೂ ತಂಡಕ್ಕೆ ಆಶೀರ್ವಾದ ಮಾಡ್ಬೇಕು, ನಿಮ್ಮ ಆಶೀರ್ವಾದ ಇರ್ಲಿ.
ಇಲ್ಲ ಕುಮಾರ್ ಇಲ್ವಾ?
ಏ ಬೇಡ, ನಿಮ್ಮದೇ ಏ ಬೇಡ ಬಣ್ಣ, ಆಮೇಲೆ ಕುಬ್ಬಣ್ಣ ಎಲ್ಲ ಆದ್ಮೇಲೆ ಬಂದ್ ಮನೇಲಿ ಅಂದ್ರೆ ಒಬ್ಬಟ್ಟು ಮಾಡ್ತಾನ
ಅಣ್ಣ ಏನ್ ಬೇಡ ಬೇಡ ದಯಮಾಡಿ ಕಾಫಿ ಟೀ ಕುಣಿಸ್ಬೇಡಿ, ಟೈಮ್ ವೇಸ್ಟ್ ಆಗ್ಬಿಡ್ತದೆ. ಕಾಫಿ ಟೀ ಸುದ್ದಿನೇ ಬೇಡ. ಸರ್ಕಾರಕ್ಕೋಸ್ಕರ ಚುನಾವಣೆ ನಿಂತ್ಕೊತಲ್ಲ ಅಥವಾ ನಮ್ಮ ಹೆಸರಿಗೋಸ್ಕರ ಚುನಾವಣೆ ನಿಂತ್ಕೊತಾ ಇಲ್ಲ. ದಯಮಾಡಿ ನಮ್ದೊಂದು ಪ್ರಣಾಳಿಕೆಗಳಿವೆ ಕೆಲವೊಂದು. ಈಗ ನಮ್ಮ ಇಡೀ ಡಿಸ್ಟಿಕಲ್ಲಿ ಎಲ್ಲೂ ನಾವೊಂದು ನಮ್ಮ ಬಸವ ಜಯಂತಿ ಕಾರ್ಯಕ್ರಮ ಮಾಡೋಕ್ಕಾಯ್ತಾ ಇಲ್ಲ. ಬರೀ ನಮ್ಮ ಇಷ್ಟು ಜನ ವೀರಶೈವ ಮೂರು ಲಕ್ಷ ಮುಖಂಡರು ಇಟ್ಕೊಂಡು ನಾವು ಜನಸಂಖ್ಯೆ ಇಟ್ಕೊಂಡು ಬರೀ ಎಲ್ಲೂ ಕಾಣುವಂಗೆ ಜನ ಕಾಣುವಂಗೆ ನಮ್ಮ ವೀರಶೈವ ಮುಖಂಡರ ಅದೇನು ತೋರ್ಸ್ಕೊಳ್ಳೋಕೆ ನಾವು ಬಸವ ಜಯಂತಿ ಮಾಡೋಕ್ಕಾಯ್ತಲ್ಲ. ಅಂತ ಕಾರ್ಯಕ್ರಮಗಳು ಶೈಕ್ಷಣಿಕ ಹಿಂದೂ ಅಥವಾ ಸಣ್ಣ ಮಕ್ಕಳು ಮಕ್ಕಳು ಮಕ್ಕಳಿಗೆ ಫೀಸ್ ವಿಚಾರದಲ್ಲಿ ನಾವೆಲ್ಲ ಸಹಕಾರ ಕೊಡ್ತೀವಿ. ಧನಂಜಯವರು ನಾವು ಎಲ್ಲ ಸಹಕಾರ ಕೊಡ್ತೀವಿ. ದಯಮಾಡಿ ನಮಗೆ ವೋಟ್ ಮಾಡಿಸ್ಬೇಕು. ಈ ನಿಟ್ಟಿನಲ್ಲಿ ಕೆಲಸ ಮಾಡೋಕೆ ನಮ್ಗೆ ಅವಕಾಶ ಮಾಡಿಕೊಡಿ.
ಅಕ್ಕ ಎಲ್ಲ ಮಾಡಿ. ಇಲ್ಲ ನಮ್ಮ ಪ್ರಕಾಶಣ್ಣ ಬಂದು ಹಾ
ಕೊಡಿ ಇದು ಜಿಲ್ಲಾ ಕಮಿಟಿ, ದಯಮಾಡಿ ಸಹಾಯ ಮಾಡಿ.
ತಗೊಳ್ಳಿ
ನಾವು ಅವತ್ತು ಬಂದು ಸವಾಲ್ ಬಂದಿದ್ದು, ನಾನು ಅವತ್ತೇನು ಮಾತಾಡೋಕ್ಕಾಗಿಲ್ಲ.
ಹ್ಮ್
ಇದು ನನ್ನ ಕೈಲಾದ ಸಹಾಯಧನ ತಗೊಳ್ಳಿ, ಐದು ಸಾವಿರ ರೂಪಾಯಿ
ಇಟ್ಕೊಳ್ಳಿ ತಂಗಿ ಬವ್ವ, ತಂಗಿ ಬಾ.
ಹಳ್ಳಿ ಮುಖಂಡರಲ್ಲಿ ಹಾಗೂ ಯುವಕರಲ್ಲಿ, ಮಹಿಳೆಯರಲ್ಲಿ, ಎಲ್ಲ ನಮ್ಮ ವೀರಶೈವ ಮುಖಂಡರಲ್ಲಿ ಒಂದು ಮನವಿ. ನಿಮ್ಗಾಗಲೇ ತಿಳಿ ಈಗಾಗಲೇ ತಿಳಿದಿರುವಂತೆ ಇದೇ ತಿಂಗಳು ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಭಾನುವಾರ ನಮ್ಮ ವೀರಶೈವ ಜಿಲ್ಲಾ ಮತ್ತು ತಾಲೂಕು ಘಟಕಗಳ ಎಲೆಕ್ಷನ್ನು ದಿನಾಂಕ ನಿಗದಿಯಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ KR ಪೇಟೆ ತಾಲೂಕಿಗೆ ಮತಯಾಚನೆಗೆ ಬಂದಿದ್ದೇವೆ. ಅದರಲ್ಲಿ ಈಗಾಗಲೇ ಕಟ್ಟಳಿಗೆ ನಾವು ಆಗಮಿಸಿ ಇಲ್ಲಿ ಎಲ್ಲ ಮುಖಂಡರುಗಳು ನಮಗೆ ತಾಲೂಕು ಹಾಗೂ ಜಿಲ್ಲಾ ಘಟಕಕ್ಕೆ ತುಂಬ ಅಭೂತಪೂರ್ವ ಬೆಂಬಲನ ಘೋಷಿಸ್ತಾ ಇದ್ದಾರೆ. ನಾವು ಈ ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ಈ ನಮ್ಮದೇ ಆದ ಒಂದು ಯೋಜನೆ ಇಟ್ಕೊಂಡು ನಾವು ಈ ಚುನಾವಣೆಗೆ ಬಂದು ಧುಮುಕಿದ್ದೀವಿ. ಕೆಲವೊಂದು ಕೃಷಿಯೇತರ ಚ ಸಮ ಸಮಸ್ಯೆಗಳಾಗಲಿ, ನಮ್ಮ ವೀರಶೈವ ಶಿಕ್ಷಕ ಮಕ್ಕಳುಗಳ ಒಂದು ವಿಶೇಷ ಕಾಳಜಿ ವಹಿಸ್ಬೇಕಾಗ್ಲಿ, ಒಂದು ಸ್ಕಾಲರ್ಶಿಪ್ ವಿಚಾರ ಆಗಲಿ, ಮತ್ತು ಇನ್ನೂ ಹಲವಾರು ಅಂಗವಿಕಲ ಸಮಸ್ಯೆಗಳು, ವೀರಶೈವ ಸಮಾಜ ತುಳಿತಕ್ಕೊಳಗಾಗಿರುವಂಥದ್ದು, ಆರ್ಥಿಕವಾಗಿ ಸಾಮಾಜಿಕವಾಗಿ ಇದನ್ನೆಲ್ಲ ಒಗ್ಗೂಡಿಸಿ ಸಂಘ ಸಂಸ್ಥೆಗಳನ್ನ ಒಗ್ಗೂಡಿಸಿ ನಾವು ಈ ನಿಟ್ಟಿನಲ್ಲಿ ಕೆಟ್ಟ ಕೆಲಸ ಮಾಡಬೇಕು ಅಂತೇಳಿ ಎಲ್ಲ ಬಂದಿದ್ದೇವೆ. ದಯಮಾಡಿ ಎಲ್ಲ ನಮ್ಮ ವೀರಶೈವ ಸಮಾಜ ಬಾಂಧವರು, ಮತದಾರರು, ಎಲ್ಲ ಜಿಲ್ಲಾ ತಾಲೂಕು ಮತದಾರ ಬಾಂಧವರು, ನಮ್ಮ ಇಡೀ ಜಿಲ್ಲಾ ಟೀಮು ಹಾಗೂ ತಾಲೂಕು KR ಪೇಟೆ ಟೀಮು ಮತ್ತು ಪಾಂಡವಪುರ ತಾಲೂಕು ಇವು ಮೂರು ಮಾತ್ರ ಎಲೆಕ್ಷನ್ ನಡೀತಾ ಇದೆ. ದಯಮಾಡಿ ಪಾಂಡವಪುರದಲ್ಲಿ ಕಾಳೆಗುಂಟುಕುಪ್ಪ ಶಿವಕುಮಾರ್ ಅಂತ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ತಾ KR ಪೇಟೆನಲ್ಲಿ ಧನಂಜಯ್ ಕುಮಾರ್ ಅಂತ ಲಾಯರು ತಾಲೂಕು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ನಾನು ಎಸ್ ಆನಂದ್ ತಾಳಶಾಸನ, ನಾನು ಜಿಲ್ಲಾಧ್ಯಕ್ಷಕ್ಕೆ ಕಾಂಟೆಸ್ಟ್ ಮಾಡಿದ್ದೀನಿ. ದಯಮಾಡಿ ನಮ್ಮ ಮೂರೂ ತಂಡಕ್ಕೂ ಅಭೂತಪೂರ್ವ ಜಯವನ್ನು ತಂದುಕೊಡ್ಬೇಕು ಅಂತೇಳಿ ನಮ್ಮ ಎಲ್ಲ ಮುಖಂಡರಲ್ಲೂ ಮನವಿ ಮಾಡ್ತಾ ಇದ್ದೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.